ಗದಾಯ್, ನಿನಗೆ ಈ ಎರಡು ವರ್ಷಗಳಲ್ಲಿ ಕಲ್ಕತ್ತಾ ಜೀವನ ಒಗ್ಗಿ ಹೋಗಿರ್ಬೇಕಲ್ಲ?
ಹ್ಮ್, ಚೆನ್ನಾಗಿದೆ.
ಆದರೆ ನೀನು ನಿನ್ನ ಓದಿನ ಕಡೆ ಗಮನನೇ ಕೊಡಲಿಲ್ವಲ್ಲಪ್ಪ. ಇರಲಿ, ಇವತ್ತು ನಿನ್ನನ್ನು dakshineshwar ಕರ್ಕೊಂಡು ಹೋಗ್ತಿದ್ದೇನೆ. ಇವತ್ತು ರಾಣಿ ರಾಸ್ಮಣಿ ಕಟ್ಟಿಸಿದ ಕಾಳಿ ದೇವಸ್ಥಾನದ ಪ್ರತಿಷ್ಠೆಯ ದಿನ. ಎಂಟು ವರ್ಷದಿಂದ ಆರಂಭವಾದ ಕೆಲಸ ಇವತ್ತು ಮುಗಿದಿದೆ ನೋಡು.
ರಾಣಿ ರಾಸಮಣಿ ಅಂದ್ರೆ ಆ ಮೊಗವೀರ ಹೆಂಗಸ್ ತಾನೆ?
ಹೌದು.
ಅಲ್ಲ, ಆ ದೇವಸ್ಥಾನದ ಪ್ರತಿಷ್ಠೆಗೆ ನಿನ್ಗ್ಯಾಕೆ ಆಹ್ವಾನ ಬಂತು?
ಆಹ್ವಾನ ಏನೇಯ, ನಾನೇ ಆ ದೇವಸ್ಥಾನದ ಪೂಜೆ ಮಾಡೋ ಜವಾಬ್ದಾರಿ ಹೊತ್ತಿರೋದು.
ಅಲ್ಲಣ್ಣ, ಆ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ಯಾವ ಬ್ರಾಹ್ಮಣ ಪೂಜಾರಿನೂ ಸಿದ್ಧ ಇರಲಿಲ್ಲ. ಆ ದೇವರಿಗೆ ನೈವೇದ್ಯ ಕೊಡೋದಕ್ಕೆ ಯಾರೂ ತಯಾರಿರಲಿಲ್ಲ. ಅಂಥದ್ರಲ್ಲಿ
ಅಂಥದ್ರಲ್ಲಿ
ಅಂಥದ್ರಲ್ಲಿ ನೀನಲ್ಲಿ ಪೂಜಾರಿಯ ಕೆಲಸ ಮಾಡೋದು ಸರಿನಾ?
ಅದ್ರಲ್ಲಿ ತಪ್ಪೇನು ಬಂತು? ನಾನು ಒಬ್ಬನೇ ಅಲ್ಲ, ನೀನು ಬರಬೇಕು ಅಲ್ಲಿಗೆ.
ಅಲ್ಲಣ್ಣ, ನನ್ನ ಉಪನಯನದ ಸಂದರ್ಭದಲ್ಲಿ ಶೂದ್ರ ಹೆಂಗಸಿಂದ ಭಿಕ್ಷೆ ತಗೊಳ್ಳೋದು ತಪ್ಪು ಅಂತ ನೀನೇ ತಾನೇ ಹೇಳಿದ್ದು.
ನೋಡಪ್ಪ, ನೀನು ಶೂದ್ರ ಹೆಂಗಸಿಂದ ಭಿಕ್ಷೆ ಪಡೆಯಬಾರ್ದು ಅಂತ ನಾನು ಆಗಲೂ ಹೇಳಿರಲಿಲ್ಲ. ಆದರೆ ಪ್ರಥಮ ಭಿಕ್ಷೆ ಜನ್ಮ ನೀಡಿದ ತಾಯಿಯಿಂದ ಆಗಲಿ ಅಂತ ನನ್ನ ಆಸೆ ಆಗಿತ್ತು.
ನೀನೇನೇ ಹೇಳೋಣ, ಆ ಶೂದ್ರ ಹೆಂಗಸು ಕಟ್ಟಿಸಿರೋ ದೇವಸ್ಥಾನದಲ್ಲಿ ನಮ್ಮ ಮನೆತನದವ್ರು ಪೂಜೆ ಮಾಡೋದು ಯಾಕೋ ನನಗೆ ಅಷ್ಟಾಗಿ ಸರಿಯಾಗಿ ಕಾಣ್ತಾ ಇಲ್ಲ. ಈ ಬಗ್ಗೆ ನಿನ್ನ ಶಾಸ್ತ್ರ ಏನು ಹೇಳುತ್ತೆ?
ಶಾಸ್ತ್ರದ ವಿರುದ್ಧವಾಗಿ ನಾನೇನು ಹೋಗಿಲ್ಲಪ್ಪ. ಈ ಹಿಂದೆನೇ ರಾಣಿಗೆ ನಾನು ಕಾಗದ ಬರೆದಿದ್ದೆ, ಆ ದೇವಸ್ಥಾನವನ್ನು ಯಾರಾದರೂ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಬ್ರಾಹ್ಮಣ ಪೂಜಾರಿ ಅಲ್ಲಿ ಪೂಜೆ ಮಾಡೋದಕ್ಕೆ ಯಾವ ಅಡ್ಡಿನೂ ಇಲ್ಲ ಅಂತ.
ನೋಡೋಣ, ನಮ್ಮಿಬ್ಬರಲ್ಲಿ ಚರ್ಚೆ ಯಾಕೆ? ಈ ತೀರ್ಮಾನನ ದೇವರಿಗೆ ಬಿಟ್ಬಿಡೋಣ. ದೇವ್ರ ಮುಂದೆ ಚೀಟಿ ಹಾಕೋದು, ಇರು ಅಂದರೆ ಇರೋದು, ಇಲ್ಲ ಅಂದರೆ ಬಿಟ್ಬಿಡೋದು.
ನೋಡಿದ್ಯಾ, ದೇವರಿಚ್ಛೆ ಹೇಗಿದೆ, ಇರುವಂತ ಬಂದಿದೆ.
ಮುಟ್ಟಿದ್ದಕ್ಕೆ ಮೂರು ಸಲ ಅಂತ ಒಂದು ಗಾದೆ ಇದೆ, ಒಂದು ಕೆಲಸ ಮಾಡು, ಮೂರು ಸಲ ಹಾಕ್ಬೋಣ. ಹ್ಮ್, ಇವಾಗ ನೀನೇ ಕೊಡು.
ಆಯ್ತು.
ಈಗಲೂ ಇರು ಅಂತ ಬಂದಿದೆ.
ಇನ್ನೊಂದ್ಸಲ ಇದೆಯಲ್ಲ, ಈ ಸಲ ನಾನೇ ಎತ್ತೀನಿ.
ಕೊಡಿ ಕೊಡಿ ಕೊಡಿ, ನಾನು ನೋಡ್ತೀನಿ. ನೋಡಿದ್ಯಾ, ಇರು ಅಂತಾನೆ ಬಂದಿದೆ. ಇನ್ನೇನು ತರಲೆ ಮಾಡೋ ಹಾಗಿಲ್ಲಪ್ಪ.
ನೀವೇನೇ ಹೇಳೋಣ, ನಾನಲ್ಲಿ ಊಟ ಅಂತೂ ಮಾಡೋದಿಲ್ಲ.
ನೋಡು, ದೇವಿಗೆ ನೈವೇದ್ಯ ಆದ್ಮೇಲೆ ಪ್ರಸಾದ ಪವಿತ್ರ ತಾನೆ?
ಇರ್ಬೋದು, ನನಗೆ ಬೇಡ ಅಂದೆ ಅಷ್ಟೇ.
ಹೋಗ್ಲಿ ಬಿಡು, ದೇವಸ್ಥಾನ ಪ್ರಸಾದ ಸ್ವೀಕರಿಸಿದ್ರು ಪರವಾಗಿಲ್ಲ. ನೀನೇ ಅಕ್ಕಿ ಬೇಳೆ ತರಕಾರಿ ಎಲ್ಲ ತಗೊಂಡು ಗಂಗಾ ನದಿ ತೀರಕ್ಕೆ ಹೋಗು, ಸ್ವಂತ ಅಡುಗೆ ಮಾಡು. ಸ್ವಯಂ ಪಾಕ ದೋಷ ಇಲ್ಲ ತಾನೆ?
ನೋಡೋಣ.
ನೋಡು, ನಾನು ನಿನಗಿಂತ ಆಚಾರವಂತ ಬ್ರಾಹ್ಮಣ. ಒಂದು ಕೆಲಸ ಮಾಡು, ನಿನ್ನನ್ನು ಕಾಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ನೀನು ಆ ಕಾಳಿ ನೋಡು, ಆಮೇಲೆ ನಿನ್ಗೆ ಏನು ಅನಿಸುತ್ತೋ ಹಾಗೆ ಮಾಡು.
ಸರಿ,
ನೋಡು ಗದೆ, ಜಗನ್ಮಾತೆಯ ಸ್ವರೂಪ ಎಷ್ಟೊಂದು ಸುಂದರವಾಗಿದೆ. ಜಯಜನನಿ ಜಗನ್ಮಾತೆ ಕಾಳಿ ಭವತಾರಿಣಿ. ನಮಸ್ಕಾರ ಮಥುರ್ ಬಾಬಾಜಿ.
ನಮಸ್ಕಾರ.
ನಾನು ಹೇಳಿದ್ದಲ್ಲ, ನನ್ನ ತಮ್ಮ ಇವನೇ ಗದಾಯ್.
ನಮಸ್ತೆ.
ಹುಡುಗ ಬಹಳ ಲಕ್ಷಣವಾಗಿದ್ದಾನೆ. ಕಾಳಿ ಪೂಜೆಗೆ ಇವನನ್ನೇ ನೇಮಿಸಬಹುದಲ್ಲ?
ಅಣ್ಣ, ನಮ್ಗೆ ಸ್ವಲ್ಪ ತಡ ಆಯ್ತಲ್ಲ, ಬೇಗ ಹೋಗ್ಬೇಕಲ್ಲ, ನಾವು ಬರ್ತೀವಿ.
ಗದಾಯ್, ಮಥುರ್ ಬಾಬು ತುಂಬ ಒಳ್ಳೆ ಮನುಷ್ಯ. ಅವರಿಗೆ ನಿನ್ನ ಬಗ್ಗೆ ಮೆಚ್ಚುಗೆ ಗೌರವ ಇದೆ. ಆದರೆ ಪೂಜೆ ವಿಷಯ ಬಂದಾಗ ಮಾತ್ರ ನೀನು ನಡ್ಕೊಂಡು ಸರಿ ಇಲ್ಲಪ್ಪ.
ನಾನೇನು ಪೂಜೆ ಮಾಡಲ್ಲ ಅಂತ ಹೇಳಿಲ್ವಲ್ಲ, ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ಅಷ್ಟೇ.
ಅದ್ಯಾಕೆ ಹಾಗೆ? ನಿನಗೆ ಪೂಜೆ ಮಾಡೋದು ಇಷ್ಟವಾದ ಕೆಲಸ ತಾನೆ? ಅದು ಅಲ್ಲದೆ ಅವತ್ತು ನೀ ಚೀಟಿ ಎದ್ದಾಗ ಇರು ಅಂತ ಬರೀತಲ್ಲಪ್ಪ.
ನನಗೆ ಪೂಜೆ ಮಾಡೋದೇನೋ ಇಷ್ಟವಾದ ಕೆಲಸನೇ, ಆದರೆ ಈ ಜವಾಬ್ದಾರಿ ಕೆಲಸಗಳೆಲ್ಲ ಯಾರಿಗೆ ಬೇಕಪ್ಪ? ನನ್ನ ಖುಷಿ ಬಂದಾಗ ಪೂಜೆ ಮಾಡ್ತೀನಿ. ಈ ವಿಷಯದಲ್ಲಿ ನಾನು ಒತ್ತಾಯ ಮಾಡಬೇಡಣ್ಣ. ಅರೆ ಹೃದಯ,
ಹ್ಮ್, ನಾನೇ. ಕಲ್ಕತ್ತಾದಲ್ಲಿ ಹೇಗೆ ಅಂತ ಆಶ್ಚರ್ಯ ಆಯ್ತಾ?
ಸಿಹೋರಿನಲ್ಲಿ ಬೇಜಾರಾಯಿತು. ನಮ್ಮಳ್ಳಿನಲ್ಲಿ ಯಾವ ಕೆಲಸನೂ ಸಿಗಲಿಲ್ಲ. ಏನಾದರೂ ಕೆಲಸ ಸಿಗುತ್ತೇನೋ ಅಂತ ಬರ್ದ್ವಾನಿಗೆ ಹೋದೆ. ಅಲ್ಲಿನೂ ಒಂದು ಕೆಲಸನೂ ಸಿಗಲಿಲ್ಲ. ಇಲ್ಲಿ ನೀವಿಬ್ಬರು ಚೆನ್ನಾಗಿದ್ದೀರಾ ಅಂತ ಗೊತ್ತಾಯಿತು. ಇಲ್ಲೇ ಏನಾದರೂ ಕೆಲಸ ಸಿಗ್ಬೋದೇನೋ ಅಂತ dakshineshwar ಕ್ಕೆ ಬಂದೆ.
ಅಂತೂ ನೀನ್ ಕಲ್ಕತ್ತಾಗ ಬಂದಿದ್ದು ಬಹಳ ಒಳ್ಳೇದಾಯ್ತು ಬಿಡು. ನನಗಂತೂ ಇಲ್ಲಿ ಹೊಸ ಮುಗ್ಗಳನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು. ಒಬ್ಬ ಹಳೆಯ ಸ್ನೇಹಿತ ಸಿಕ್ತ ನನಗೆ.
ನಾನು ನಿನ್ನ ಸ್ನೇಹಿತನ? ನೀನು ನನ್ನ ಸೋದರ ಮಾವ.
ಅವನ ಸ್ನೇಹಿತ, ಅವನ ಮಾವ ಎಲ್ಲ ಇರಲಿ, ಹೋಗ್ರ ಹೋಗ್ರ, ಮತ್ತೆ ಕೈಗೆ ತೊಳ್ಕೊಂಡ್ ಬನ್ನಿ, ಊಟ ಕೂರಿವ್ರಿ ಅಂತ.
ಅಲ್ಲ, ಇಷ್ಟು ದಿವಸ ನೀನು ಎಲ್ಲೋಗಿದ್ದೆ, ಏನ್ ಕತೆ? ಆ ಮಥುರ್ ಬಾಬು ಈ ಕಡೆನೇ ನೋಡ್ತಾ ಇದ್ದಾನೆ. ನಾವು ಆದಷ್ಟು ಬೇಗ ಈ ಜಾಗ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಬೇಗ ಬೇಗ ಎಲ್ಲ ಕಟ್ಟಿಟ್ಬಿಡು.
ಅವ್ನು ನೋಡಿದ್ರೆ ಹೆದರಿಕೆ ನಿಮ್ಗೆ ಯಾಕೆ?
ಹೆದರಿಕೆ ಅಂತಲ್ಲ, ಆ ಮನುಷ್ಯ ನಾನು ನೋಡಿದ್ರೆ ಕಾಳಿ ಪೂಜೆ ಮಾಡುವಂತ ಬಲವಂತ ಮಾಡ್ತಾನೆ. ಅದಕ್ಕೆ.
ಪೂಜೆ ಮಾಡೋದಕ್ಕೆ ನೀನ್ ಯಾಕೆ ಹೆದರ್ಕೋಬೇಕು?
ಅದನ್ನೇ ನಾನು ಹೇಳೋದು, ಪೂಜೆ ಮಾಡೋದಕ್ಕೆ ಹೆದರಿಕೆ ಯಾಕೆ ಅಂತ.
ಪೂಜೆ ಮಾಡೋದಕ್ಕೆ ಯಾಕೆ ಹೆದರಿಕೆ? ಅದಲ್ಲ, ಅದು ಅದ್ರಲ್ಲಿ ತಪ್ಪೇನಿಲ್ಲ ಬಿಡಿ.
ಆದ್ರೆ ಹೆದರಿಕೆ ಯಾತಕ್ಕೆ?
ಅದು ತುಂಬಾ ಜವಾಬ್ದಾರಿ ಕೆಲಸ.
ಅಲ್ಲ ಇವ್ರೆ, ಎಂತ ಜವಾಬ್ದಾರಿ ಹೇಳಿ?
ಅಂದ್ರೆ ಪೂಜೆ ಮಾಡೋದಕ್ಕೆ ನಂದೇನು ಅಭ್ಯಂತರ ಇಲ್ಲ. ನೀವು ದೇವರಿಗೆ ಭರ್ಜರಿಯಾದ ಆಭರಣಗಳನ್ನೆಲ್ಲ ಹಾಕಿದ್ದೀರಿ. ಪೂಜೆ ಮಾಡಕ್ ನಾನು ಒಪ್ಕೊಂಡ್ಮೇಲೆ ಆ ಆಭರಣಗಳ ಜವಾಬ್ದಾರಿನೂ ನನ್ನ ಮೇಲೆ ಬೀಳುತ್ತಲ್ಲ, ಅದಕ್ಕೆ.
ಹಾಗೇನಾದ್ರೂ ಇದ್ರೆ ಆ ಆಭರಣಗಳ ಜವಾಬ್ದಾರಿ ನಾನು ತಗೋತೀನಿ. ನಮ್ಮ ಮಾವ ಪೂಜೆ ಮಾಡುವಾಗ ಒಂದೊಂದ್ಸಲಿ ಬೇರೆ ಕಡೆ ನಿಗಾನೇ ಇರೋದಿಲ್ಲ. ಈಗ ನಾನಿರ್ತೀನಿ ಬಿಡಿ.
ಆ ನೀವಿಬ್ರು ಸೇರ್ ಮಾಡಿದ್ರು ನನಗೆ ಬಹಳ ಸಂತೋಷನೇ. ಒಬ್ರು ಪೂಜೆ ಮಾಡ್ಲಿ, ಇನ್ನೊಬ್ರು ಆಭರಣ ಜವಾಬ್ದಾರಿ ಎಲ್ಲ ತಗೊಳ್ಳಿ. ನಿಮ್ ಸಂಬಳದ ಬಗ್ಗೆ ಏನ್ ಯೋಚನೆ ಮಾಡ್ಬಿಡಿ, ನಾನೆಲ್ಲ ರಾಮ್ಕುಮಾರ್ ಹತ್ರ ಮಾತಾಡ್ತೇನೆ.
ಅದಲ್ಲ, ಅಲ್ಲ ಸರಿ.
ಓ ಸರಿ ಸರಿ ಬಿಡಿ, ನೀವ್ ಅದ್ರ ಬಗ್ಗೆ ಯೋಚನೆ ಬಿಟ್ಬಿಡಿ ಅಂತ ಹೇಳಿದ್ನಲ್ಲ.
ನಾನು ಮಾಡ್ತಿರೋದು ಸರಿನಾ, ಅಥವಾ ನನ್ನ ಮನಸ್ಸಿಗೆ ವಿರುದ್ಧವಾಗಿ ಏನಾದರೂ ಮಾಡ್ತಾ ಇದ್ದೀನಾ? ನನ್ನ ಅಣ್ಣನ ಮಾತಿಗೆ ಕಟ್ಟುಬಿದ್ದೋ, ಇಲ್ಲ ಮಧುರ್ ಬಾಬು ಬಲವಂತಕ್ಕೆ ಒಪ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀನಾ? ಹಾ, ಇದನ್ನ ಕೆಲಸ ಅಂತ ಯಾಕೆ ಕರೆದೆ? ಕಾಳಿ ಪೂಜೆ ನನ್ಗಿಷ್ಟವಾದ ವಿಚಾರ, ಅದನ್ನ ಕೆಲಸ ಅಂತ ಕರೆದ್ಬಿಟ್ನೆ. ಇದನ್ನೆಲ್ಲ ನಾನು ಹೊಟ್ಟೆಪಾಡಿಗೋಸ್ಕರ ಒಪ್ಕೊಳ್ಳಿಲ್ಲ. ದೇವ್ರನ್ನ ನೋಡ್ಬೇಕು ಅನ್ನೋ ವಿಚಾರ ಚಿಕ್ಕಂದಿಂದ ನನ್ಗೆ ಕಾಡ್ತಾ ಇದೆ. ಇಲ್ಲ, ನನ್ನ ಪೂಜೆಲಿ ಯಾವ ಕೃತಕತೆನೂ ಇಲ್ಲ, ನಾನು ಮಾಡೋದೆಲ್ಲ ಸತ್ಯವಾಗೇ ಇದೆ. ಆದರೆ ಆದರೆ ಆ ದೇವಿ ನನ್ಗೆ ಯಾಕೆ ಸಿಗ್ತಾ ಇಲ್ಲ? ಅವಳನ್ನು ನಾನು ಯಾಕೆ ನೋಡೋಕ್ಕಾಗ್ತಾ ಇಲ್ಲ? ನನ್ನಲ್ಲಿ ಯಾವುದಾದ್ರೂ ಅಹಂಕಾರ ಇದೆಯಾ? ಚಿಕ್ಕ ವಯಸ್ಸಲ್ಲೇ ನಾನು ಆ ಧನಿ ಹತ್ರ ಭಿಕ್ಷೆ ತಗೊಂಡಲ್ಲ, ಆವತ್ತಿಲ್ದಿರೋ ಮಡಿವಂತಿಕೆ ವಿಚಾರ ನನಗೆ ಇವತ್ತು ಯಾಕೆ ಬರ್ತಾ ಇದೆ? ಈ ದೇವಸ್ಥಾನ ಒಬ್ಬ ಶೂದ್ರ ಹೆಂಗಸು ಕಟ್ಟಿಸಿದ್ದು ಅಂತ ನನ್ನ ಮನಸ್ಸನ್ನು ಯಾವ್ದಿದು ಕೊರಿತಾ ಇರೋ ಶಕ್ತಿ ಇಲ್ಲ. ನನ್ನಲ್ಲೆಲ್ಲೋ ಅಹಂಕಾರ ಇದೆ. ಆ ಅಹಂಕಾರಕ್ಕೆ ಏನ್ ಕಾರಣ? ಓ, ಈ ಜನವಾರ ಈ ಜನವಾರ ನನ್ನ ಬ್ರಾಹ್ಮಣ ಅಂತ ಗುರುತಿಸ್ತಾ ಇದೆ. ಇಲ್ಲ ಇಲ್ಲ ಅಮ್ಮ, ನಿನ್ನ ಮುಂದೆ ಒಳ್ಳೆ ಜಾತಿ ಕೀಳು ಜಾತಿ ಇದೆಲ್ಲ ಭೇದ ಎಲ್ಲಿದೆಯಮ್ಮ? ನಿನ್ನ ಭಕ್ತರಿಗೆಲ್ಲ ಒಂದೇ ಜಾತಿ, ಅದೇ ಶ್ರೇಷ್ಠವಾದ ಜಾತಿ. ಹಾಗಾದ್ರೆ ನಾನು ನಿನ್ನ ಭಕ್ತ ಅಲ್ವಾ ಅಮ್ಮ? ನಾನು ನಿನ್ನ ಭಕ್ತನೇ. ನೀನ್ ಯಾಕಮ್ಮ ನನ್ನ ಕಾಣ್ತಾ ಇಲ್ಲ ಹಾಗಾದ್ರೆ? ಇಲ್ಲಮ್ಮ, ನಾನು ನಿನ್ನ ನೋಡ್ಲೇಬೇಕು, ನನಗೆ ನಿನ್ನ ಸಾಕ್ಷಾತ್ಕಾರ ಆಗ್ಲೇಬೇಕು. ಹೌದು ತಾಯಿ, ಹೌದು ತಾಯಿ.
ಮಾವ, ಮಾವ, ಇದೇನ್ ಮಾವ, ಇಲ್ಲಿ ಒಬ್ಬನ ಕೂತ್ ಏನ್ ಮಾಡ್ತಾ ಇದೀಯಾ?
ಹೃದಯ್, ನಾನ್ ದೇವಿ ನೋಡ್ಬೇಕು, ನನ್ನ ಕಾಳಿನ ನಾನು ನೋಡ್ಲೇಬೇಕು.
ಅದಕ್ಕೆ ಇಲ್ಲೇ ಕೂತ್ಕೋಬೇಕು, ಅದು ಈ ಹೊತ್ತಲ್ಲಿ?
ಈ ಹೊತ್ತು, ಈ ಸ್ಥಳ ಎಲ್ಲ ನಿರ್ಜನವಾಗಿರೋದ್ರಿಂದ ಇದು ತುಂಬಾ ಚೆನ್ನಾಗಿದೆ ಹೃದಯ್.
ಅದ್ ಸರಿ, ಈ ಜನವರ ಯಾಕೆ ತಾಕ್ದೆ ಮಾವ? ನಾವು ಪೂಜಾರಿಗಳು, ಜನ ನೋಡಿ ಏನ್ ಅನ್ಕೋತಾರೆ ನಮ್ಮನ್ನ.
ಅದನ್ನ ಹಾಕೊಂಡ್ರು ಹಾಕೊಳ್ದಿದ್ರು ನನಗೆಲ್ಲ ಒಂದೇ. ನಾನೀಗ ಅದರ ಅರ್ಥನೇ ಕಳ್ಕೊಂಡ್ಬಿಟ್ಟಿದ್ದೀನಿ ಮಾ.
ಅದೇನಾದ್ರೂ ಇರ್ಲಿ, ಇದನ್ನ ಹಾಕೊಂಡ್ರು ಒಂದೇ ಹಾಕೊಳ್ದೇ ಇದ್ರು ಒಂದೇ ಅಂದ್ಮೇಲೆ ಇದನ್ನ ಹಾಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ ಮಾವ? ಮಾವ, ಮಾವ, ಮಾವ.
ಹೇ ಆನಂದಮಯಿ ನೀಯನ್ನ ನೀರಾನಂದ ಗೈಯದಿರು. ಹೇ ಆನಂದಮಯಿ ನೀಯನ್ನ ನೀರಾನಂದ ಗೈಯದಿರು. ನಿನ್ನ ಪಾದವನುಳಿದು ಅನ್ಯದಾವುದನು, ನಿನ್ನ ಪಾದವನುಳಿದು ಅನ್ಯದಾವುದನು ಎನ್ನಯ ಮನವು ಕಾಣದು ತಾಯೇ. ಹೇ ಆನಂದಮಯಿ ನೀಯನ್ನ ನೀರಾನಂದ ಹಗಲಿರುಳು ಶ್ರೀ ದುರ್ಗಾನಾಮವ ನೆಚ್ಚಿ ತೇಲುತ್ತಲಿದ್ದರು ತಪ್ಪದಿ ದುಃಖವು. ಹಗಲಿರುಳು ಶ್ರೀ ದುರ್ಗಾನಾಮವ ನೆಚ್ಚಿ ತೇಲುತ್ತಲಿದ್ದರು ತಪ್ಪದಿ ದುಃಖವು. ಈ ಬಾರಿ ನಾನಿಲ್ಲಿ ಮುಳುಗಿದರಂತೂ ತಾಯೇ ಮಾ ಈ ಬಾರಿ ನಾನಿಲ್ಲಿ ಮುಳುಗಿದರಂತೂ ಜಪಿಸರು ಇನ್ನಾರು ನಿನ್ನಯ ನಾಮವ, ಜಪಿಸರು ಇನ್ನಾರು ನಿನ್ನಯ ನಾಮವ ಜಪಿಸರು.